ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ ನಾವು ಚರ್ಚೆ ಮಾಡ್ತಿರೋ ವಿಷಯ ಇದೆಯಲ್ಲ, ಇದು ಅಮೆರಿಕದ ಕನಸು ಕಾಣ್ತಾಗಿರೋ ಲಕ್ಷಾಂತರ ಜನರಿಗೆ ನಿದ್ದೆಯನ್ನ ಕೆಡಿಸುವಂತಹ ಸುದ್ದಿ ಇದು. ರೀಸೆಂಟ್ ಆಗಿ ಅಮೆರಿಕದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವರು ಒಂದು ಭಯಾನಕ ಘೋಷಣೆಯನ್ನ ಮಾಡಿದ್ದಾರೆ. ಅಮೆರಿಕದ ಮೇಲೆ ನಡೆದ ಒಂದು ಅಟ್ಯಾಕ್ ಆದ್ಮೇಲೆ ಟ್ರಂಪ್ ಅವರಿಗೆ ಎಷ್ಟು ಕೋಪ ಬಂದಿದೆ ಅಂದ್ರೆ ಅವರು ನೇರವಾಗಿ ಒಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ, ಸಾಕು, ಇವರ ಕಾಟ ಇನ್ನು ತಡ್ಕೊಳಕ್ಕಾಗಲ್ಲ, ಇನ್ಮುಂದೆ ಈ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಥವಾ ಮೂರನೇ ಜಗತ್ತಿನ ದೇಶಗಳಿಂದ ಬರೋ ಜನರ ಇಮಿಗ್ರೇಷನ್ ಅನ್ನ ನಾನು ಪರ್ಮನೆಂಟ್ ಆಗಿ ನಿಲ್ಲಿಸ್ತೀನಿ ಅಂತ. ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ಇಲ್ಲಿ ಟ್ರಂಪ್ ಟೆಂಪ್ರರಿ ಅಥವಾ ತಾತ್ಕಾಲಿಕ ಅಂತ ಹೇಳ್ತಾಗಿಲ್ಲ, ಅವರು ಹೇಳ್ತಿರೋದು ಪರ್ಮನೆಂಟ್ ಬ್ಯಾನ್ ಬಗ್ಗೆ, ಅಂದ್ರೆ ಶಾಶ್ವತವಾಗಿ ಬಾಗಿಲು ಬಂದಾಗುತ್ತೆ. ಆದ್ರೆ ಇಲ್ಲಿ ಅಸಲಿ ಪ್ರಶ್ನೆ ಇರೋದೇ ಬೇರೆ ಕಡೆ. ಈ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂದ್ರೆ ಯಾವುದು ಸ್ನೇಹಿತರೆ? ಟ್ರಂಪ್ ಪ್ರಕಾರ ಭಾರತ ಕೂಡ ಈ ಮೂರನೇ ಜಗತ್ತಿನ ಲಿಸ್ಟ್ನಲ್ಲಿ ಬರುತ್ತಾ ಅಥವಾ ಗಲ್ಫ್ ದೇಶಗಳು ಬರ್ತಾವ? ಅಲ್ರಿ, ಇವತ್ತು ನಾವೆಲ್ಲ ವಿಶ್ವಗುರು ಆಗಕ್ಕೆ ಹೊರಟಿರುವಾಗ ಇವರು ನಮ್ಮನ್ನ ಇನ್ನು ಥರ್ಡ್ ವರ್ಲ್ಡ್ ಅಂತ ಕರಿತಿದ್ದಾರಾ? ಒಂದು ವೇಳೆ ಟ್ರಂಪ್ ಹೇಳಿದಾಗೆ ನಿಜವಾಗ್ಲೂ ಬ್ಯಾನ್ ಮಾಡಿದ್ರೆ ಅಮೆರಿಕದ ವೀಸಾಕ್ಕಾಗಿ ಕ್ಯೂ ನಿಂತಿರೋ ನಮ್ಮ ಭಾರತೀಯರ ಗತಿಯೇನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಟ್ರಂಪ್ ಅವರ ಈ ವಿಚಿತ್ರ ನಿರ್ಧಾರದ ಹಿಂದಿರೋ ಅಸಲಿ ಸತ್ಯವನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಟ್ರಂಪ್ ಅವರು ಬಾಯ್ಬಿಟ್ರ ಸಾಕು ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತಾರಲ್ಲ, ಈ ಪದದ ಅರ್ಥ ಏನು ಅಂತ ತಿಳ್ಕೊಬೇಕು ನಾವು. ಇವತ್ತಿನ ಕಾಲದ ಯಾವೊಬ್ಬ ಮಾಡರ್ನ್ ಲೀಡರ್ ಕೂಡ ಈ ಥರ್ಡ್ ವರ್ಲ್ಡ್ ಅನ್ನೋ ಪದವನ್ನ ಬಳಸಲ್ಲ. ಯಾಕಂದ್ರೆ ಇದೊಂದು ಹಳೆಯ ಮತ್ತು ಅವಮಾನಕಾರಿ ಪದ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಆದ್ರೆ ಟ್ರಂಪ್ ಅವರಿಗೆ ಇವೆಲ್ಲ ಲೆಕ್ಕಕ್ಕೆ ಇಲ್ಲ ಬಿಡಿ. ಇತಿಹಾಸವನ್ನ ಸ್ವಲ್ಪ ಕೆದಕಿ ನೋಡಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಪ್ರಪಂಚದಲ್ಲಿ ಒಂದು ಶೀತಲ ಸಮರ ಅಥವಾ ಕೋಲ್ಡ್ ವಾರ್ ನಡೀತಾಗಿತ್ತು. ಆಗ ಇಡೀ ಪ್ರಪಂಚ ಮೂರು ಭಾಗವಾಗಿ ಡಿವೈಡ್ ಆಯ್ತು. ಒಂದ್ ಕಡೆ ಅಮೆರಿಕ, ಬ್ರಿಟನ್, ಫ್ರಾನ್ಸ್ನಂತ ಶ್ರೀಮಂತ ಮತ್ತು ಡೆಮೊಕ್ರೆಟಿಕ್ ದೇಶಗಳು, ಇವರನ್ನ ಫಸ್ಟ್ ವರ್ಲ್ಡ್ ಅಥವಾ ಮೊದಲನೇ ಜಗತ್ತು ಅಂತಿದ್ರು. ಇನ್ನೊಂದ್ ಕಡೆ ರಷ್ಯಾ, ಚೀನಾ ತರಹದ ಕಮ್ಯುನಿಸ್ಟ್ ದೇಶಗಳು, ಇವು ಸೆಕೆಂಡ್ ವರ್ಲ್ಡ್ ಅಥವಾ ಎರಡನೇ ಜಗತ್ತು. ಇವರಿಬ್ಬರ ಜಗಳ ನಮ್ಗೆ ಯಾಕ್ ಬೇಕು, ನಾವು ಯಾರ ಪರನೂ ಇಲ್ಲ, ನಾವು ನ್ಯೂಟ್ರಲ್ ಆಗಿ ಇರ್ತೀವಿ ಅಂತ ಡಿಸೈಡ್ ಮಾಡಿದ್ರಲ್ಲ ಕೆಲವು ದೇಶಗಳು. ಅದರಲ್ಲಿ ನಮ್ಮ ಭಾರತ, ಆಫ್ರಿಕಾದ ದೇಶಗಳು, ಏಷ್ಯಾದ ಹಲವು ದೇಶಗಳು ಸೇರಿದ್ವು. ಈ ಗುಂಪನ್ನ ಥರ್ಡ್ ವರ್ಲ್ಡ್ ಅಂತ ಕರೆಯಲಾಯ್ತು. ಅಂದ್ರೆ ಟೆಕ್ನಿಕಲಿ ಥರ್ಡ್ ವರ್ಲ್ಡ್ ಅಂದ್ರೆ ಬಡ ದೇಶ ಅಂತ ಅರ್ಥ ಬರಲ್ಲ, ಇದರ ಅರ್ಥ ನಾವು ಯಾರ ಗುಂಪಿಗೂ ಸೇರಲ್ಲ ಅಂತ. ಆದ್ರೆ ಕಾಲ ಬದಲಾದ ಹಾಗೆ ವೆಸ್ಟರ್ನ್ ಮೀಡಿಯಾ ಮತ್ತು ಅಮೆರಿಕದವರು ಈ ಪದದ ಅರ್ಥವನ್ನೇ ಬದಲಾಯಿಸ್ಬಿಟ್ರು. ಇವತ್ತು ಅಮೆರಿಕದವರ ದೃಷ್ಟಿಯಲ್ಲಿ ಥರ್ಡ್ ವರ್ಲ್ಡ್ ಅಂದ್ರೆ ಎಲ್ಲಿ ಬಡತನ ಇದೆಯೋ, ಎಲ್ಲಿ ಗಲೀಜು ಇದೆಯೋ, ಎಲ್ಲಿ ಕಾನೂನಿಗೆ ಬೆಲೆ ಇಲ್ವೋ ಅಂತಹ ದೇಶಗಳು ಅಂತ ಅರ್ಥ ಬರೋ ಹಾಗೆ ಮಾಡ್ಬಿಟ್ಟಿದ್ದಾರೆ. ಅಲ್ರಿ ಸ್ವಾಮಿ ಟ್ರಂಪ್ ಅವರೇ, ಚಂದ್ರನ ಮೇಲೆ ಇಳಿಯೋಕೆ ರೆಡಿ ಇರೋ ವಿಶ್ವದ ಐದನೇ ಅತಿದೊಡ್ಡ ಎಕಾನಮಿ ಆಗಿರೋ ಭಾರತವನ್ನ ನೀವಿನ್ನೂ ಥರ್ಡ್ ವರ್ಲ್ಡ್ ಅಂತ ಕರೆದ್ರೆ ಅದು ನಿಮ್ಮ ಅಜ್ಞಾನ ಅಷ್ಟೇ ಅಲ್ವಾ? ಸ್ನೇಹಿತರೆ, ಈಗ ಟ್ರಂಪ್ ಅವರ ಈ ಬೆದರಿಕೆಗೂ ಮುನ್ನ ಒಂದು ಇಂಟ್ರೆಸ್ಟಿಂಗ್ ಮತ್ತು ಖುಷಿ ವಿಚಾರವನ್ನ ಹೇಳ್ತೀನಿ ಕೇಳಿ. ಅಮೆರಿಕದ ದೊಡ್ಡ ದೊಡ್ಡ ಮೀಡಿಯಾಗಳೇ ಇವತ್ತು ಭಾರತದ ಬಗ್ಗೆ ಏನ್ ಹೇಳ್ತಾ ಇದಾವೆ ಗೊತ್ತಾ? ಬ್ಲೂಮ್ಬರ್ಗ್ನಂತಹ ಅಮೆರಿಕನ್ ನ್ಯೂಸ್ ಚಾನೆಲ್ಗಳು ಒಂದು ಹೆಡ್ಲೈನ್ ಅನ್ನ ಹಾಕಿದ್ದಾವೆ. ಅದೇನಪ್ಪಾ ಅಂದ್ರೆ, ಭಾರತದ G D P growth rate ಎಲ್ಲ ಲೆಕ್ಕಾಚಾರವನ್ನ ತಲೆ ಕೆಳಗು ಮಾಡಿದೆ ಅಂತ. ಹೌದು, ಟ್ರಂಪ್ ಅವರು ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹಾಕ್ತೀವಿ, ಟ್ಯಾರಿಫ್ ಅನ್ನ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಅಮೆರಿಕದ ಜನ ಏನ್ ಅಂದ್ಕೊಂಡ್ರು ಅಂದ್ರೆ, ಅಯ್ಯೋ ಟ್ರಂಪ್ ಟ್ಯಾಕ್ಸ್ ಹಾಕಿದ್ರೆ ಇಂಡಿಯಾ ಸೋತು ಹೋಗುತ್ತೆ, ಅವರ ಫ್ಯಾಕ್ಟರಿಗಳು ಮುಚ್ಚೋಗ್ತವೆ ಅಂತ. ಆದ್ರೆ ಆಗಿದ್ದೇನೆ ಹೇಳಿ? ಭಾರತದ ಎಕಾನಮಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಗ್ರೋತ್ ರೇಟ್ ಅನ್ನ ತೋರಿಸಿದೆ. ಇದು ಕಳೆದ ಆರು ಕ್ವಾರ್ಟರ್ನಲ್ಲಿ ಅತ್ಯಂತ ವೇಗವಾದ ಬೆಳವಣಿಗೆ. ಟ್ರಂಪ್ ಅವರ ಟ್ಯಾಕ್ಸ್ ಬೆದರಿಕೆಗೆ ಭಾರತದ ಫ್ಯಾಕ್ಟರಿಗಳು ತಲೆನೇ ಕೆಡಿಸ್ಕೊಂಡಿಲ್ಲ. ಇದನ್ನ ನೋಡಿ ಅಮೆರಿಕನ್ನರೇ ಈಗ ಶಾಕ್ ಆಗಿದ್ದಾರೆ. ಅವರ ಜಿಯೋ ಪಾಲಿಟಿಕ್ಸ್ ಫೋರಂಗಳಲ್ಲಿ ಅವರೇ ಮಾತಾಡ್ಕೊಳ್ತಾ ಇದ್ದಾರೆ. ನೋಡಿ, ಟ್ರಂಪ್ ಸುಮ್ನೆ ಬಾಯಲ್ಲಿ ಬೊಗಳುತ್ತಾರೆ, ಆದ್ರೆ ಇಂಡಿಯಾದ ಮೇಲೆ ನಮಗಿದ್ದ ಕಂಟ್ರೋಲ್ ಹೊರಟು ಹೋಗಿದೆ, ಅವರು ನಮ್ಮ ಟ್ಯಾಕ್ಸ್ಗೆ ಹೆದರೋ ಕಾಲ ಹೋಯ್ತು ಅಂತ. ಪ್ರಪಂಚದ ಯಾವ ದೇಶದ ಮೇಲಾದ್ರೂ ಅಮೆರಿಕ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಆ ದೇಶದ ಆರ್ಥಿಕತೆ ಕುಸಿದು ಬೀಳುತ್ತೆ. ಆದ್ರೆ ಭಾರತ ಮಾತ್ರ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಸ್ಪೀಡ್ನಲ್ಲಿ ಓಡ್ತಾಗಿದೆ ಅಂದ್ರೆ ಇದು ನಿಜಕ್ಕೂ ನ್ಯೂ ಇಂಡಿಯಾ. ಸೊ ಎಕಾನಮಿ ವಿಷಯದಲ್ಲಿ ಟ್ರಂಪ್ ಅವರ ದಾಳ ಉಲ್ಟಾ ಬಿದ್ದಿದೆ. ಅದಕ್ಕೆ ಏನೋ ಈಗ ಅವರು ಹೊಸ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ, ಅದೇ ಈ ಇಮಿಗ್ರೇಷನ್ ಬ್ಯಾನ್. ಈಗ ನಿಮಗೆ ಡೌಟ್ ಬರಬಹುದು, ಅಲ್ರಿ ಟ್ರಂಪ್ ಆರಾಮಾಗಿ ವೈಟ್ ಹೌಸ್ನಲ್ಲಿ ಕೂತಿದ್ರಲ್ಲ, ಇದ್ದಕ್ಕಿದ್ದ ಹಾಗೆ ಯಾಕೆ ಈ ಥರ್ಡ್ ವರ್ಲ್ಡ್ ಜನರ ಮೇಲೆ ಕೋಪವನ್ನ ಮಾಡ್ಕೊಂಡ್ರು ಅಂತ. ಅವರಿಗೆ ಮೂಡ್ ಸ್ವಿಂಗ್ ಪ್ರಾಬ್ಲಮ್ ಏನಾದ್ರೂ ಇದೆಯಾ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ನಿಜ ಹೇಳಬೇಕು ಅಂದ್ರೆ ಟ್ರಂಪ್ ಅವರ ಈ ನಿರ್ಧಾರಕ್ಕೆ ಕಾರಣವಾಗಿದ್ದು ರೀಸೆಂಟ್ ಆಗಿ ಅಮೆರಿಕದಲ್ಲಿ ನಡೆದ ಒಂದು ದುರಂತ ಘಟನೆ. ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೆರಿಕದಲ್ಲಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ತನ್ನ ಹತ್ರ ಇದ್ದ ಬಂದೂಕಿನಿಂದ ಕಣ್ಣಿಗೆ ಕಂಡವರ ಮೇಲೆಲ್ಲ ಶೂಟಿಂಗ್ ಮಾಡೋಕೆ ಶುರು ಮಾಡ್ದ. ಸಿನಿಮಾ ಶೂಟಿಂಗ್ ಅಲ್ಲ, ಇದು ನಿಜವಾದ ಗುಂಡಿನ ದಾಳಿ. ಈ ದಾಳಿಯಲ್ಲಿ ಇಬ್ಬರು ನ್ಯಾಷನಲ್ ಗಾರ್ಡ್ಸ್ಗಳು ಸಹ ತೀರ್ಕೊಂಡ್ರು ಮತ್ತು ಹಲವರು ಗಾಯಗೊಂಡ್ರು. ಇನ್ನು ಈ ದಾಳಿಯನ್ನ ಮಾಡಿದವನು ಯಾರು ಗೊತ್ತಾ? ಅವನ ಹೆಸರು ರಹಮಾನುಲ್ಲಾ ಲಕ್ವಾನ್ ಅಂತ. ಅವನು ಮೂಲತಃ ಅಫ್ಘಾನಿಸ್ತಾನದವನು. ನಿಮಗೆ ನೆನಪಿರಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜೋ ಬೈಡನ್ ಅವರು ಅಫ್ಘಾನಿಸ್ತಾನದಿಂದ ಅಮೆರಿಕದ ಸೈನ್ಯವನ್ನ ವಾಪಸ್ ಕರೀತಾರೆ. ಆಗ ತಾಲಿಬಾನ್ಗೆ ಹೆದರಿ ಅಲ್ಲಿ ಅಮೆರಿಕಕ್ಕೆ ಸಪೋರ್ಟ್ ಮಾಡ್ತಾ ಇದ್ದ ಸಾವಿರಾರು ಅಫ್ಘಾನಿ ಜನರನ್ನ ಅಮೆರಿಕ ತನ್ನ ದೇಶಕ್ಕೆ ಕರ್ಕೊಂಡು ಹೋಯ್ತು. ಇದನ್ನ ಆಪರೇಷನ್ ಅಲೈಸ್ welcome ಅಂತ ಕರೆದ್ರು. ಈ ರಹಮಾನುಲ್ಲಾ ಕೂಡ ಇದೇ ಆಪರೇಷನ್ ಮೂಲಕ ಅಮೆರಿಕಕ್ಕೆ ಬಂದಿದ್ದ. ಅವನ ಬ್ಯಾಕ್ ಗ್ರೌಂಡ್ ಏನು, ಅವನ ತಲೆಯಲ್ಲಿ ಏನು ಓಡ್ತಿದೆ ಅಂತ ಚೆಕ್ ಮಾಡದೇನೆ ಅಮೆರಿಕ ಅವನಿಗೆ ಆಶ್ರಯವನ್ನು ಕೊಟ್ಟಿತ್ತು. ಇವತ್ತು ಅದೇ ವ್ಯಕ್ತಿ ಅಮೆರಿಕನರನ್ನೇ ಕೊಂದಿದ್ದಾನೆ. ಇದು ನಿಜಕ್ಕೂ ಒಂದು ದುರಂತ. ಆದ್ರೆ ಟ್ರಂಪ್ ಅವರು ಇದಕ್ಕೆ ರಿಯಾಕ್ಟ್ ಮಾಡ್ತಿರೋ ರೀತಿ ಇದೆಯಲ್ಲ, ಅದು ಸ್ವಲ್ಪ ವಿಚಿತ್ರವಾಗಿದೆ.
ಒಬ್ಬ ಅಫ್ಘಾನಿಸ್ತಾನದ ವ್ಯಕ್ತಿ ತಪ್ಪು ಮಾಡಿದ ಅಂತ ಇಡೀ ಪ್ರಪಂಚದ ಎಲ್ಲಾ ಥರ್ಡ್ ವರ್ಲ್ಡ್ ದೇಶಗಳನ್ನ ಬ್ಯಾನ್ ಮಾಡ್ತಾನೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಇದು ಹೇಗಿದೆ ಅಂದ್ರೆ, ಕ್ಲಾಸ್ನಲ್ಲಿ ಒಬ್ಬ ಸ್ಟೂಡೆಂಟ್ ಗಲಾಟೆ ಮಾಡಿದ ಅಂತ ಹೆಡ್ ಮಾಸ್ಟರ್ ಇಡೀ ಸ್ಕೂಲಿಗೆ ಪನಿಷ್ಮೆಂಟ್ ಕೊಟ್ಟ ಹಾಗೆ. ಲಾಜಿಕ್ ಎಲ್ಲೋಯ್ತು ಅಂತ ಟ್ರಂಪ್ ಅವರೇ ಹೇಳ್ಬೇಕು. ಸ್ನೇಹಿತರೆ, ನಮ್ಮ ಇತಿಹಾಸದಲ್ಲಿ ಒಬ್ಬ ರಾಜನಿದ್ದ. ಅವನ ಹೆಸರು ಮೊಹಮ್ಮದ್ ಬಿನ್ ತುಗಲಕ್ ಅಂತ. ಅವನಿಗೆ ಯಾವಾಗೇನ್ ಅನ್ನಿಸ್ತಾ ಇತ್ತೋ ಅದನ್ನೇ ಮಾಡ್ತಾ ಇದ್ದ. ಒಮ್ಮೆ ದಿಲ್ಲಿಯಿಂದ ದೇವನಗಿರಿಗೆ ರಾಜಧಾನಿಯನ್ನ ಬದಲಾಯಿಸೋಣ ಅಂದ. ಎಲ್ರನ್ನ ಕರ್ಕೊಂಡೋದ. ಅರ್ಧ ದಾರಿಯಲ್ಲಿ ಬೇಡ ಬೇಡ ವಾಪಸ್ ದಿಲ್ಲಿಗೆ ಹೋಗೋಣ ಅಂತ. ಜನರೆಲ್ಲ ಸುಸ್ತಾಗಿ ಸತ್ತು ಹೋದ್ರು. ಟ್ರಂಪ್ ಅವರ ಈ ನಿರ್ಧಾರಗಳು ಕೂಡ ಒಂಥರ ತುಗಲಕ್ ದರ್ಬಾರ್ ತರನೇ ಕಾಣಿಸ್ತಾ ಇದೆ. ಪ್ರತಿ ವಾರ ಒಂದಲ್ಲ ಒಂದು ದೇಶದ ಮೇಲೆ ಏನಾದ್ರೂ ಹೇಳ್ತಾನೆ ಇರ್ತಾರೆ. ಮೊನ್ನೆಗಷ್ಟೇ ಸೌತ್ ಆಫ್ರಿಕಾ ಮೇಲೆ ಬಿದ್ದಿದ್ರು. ಎರಡ್ ಸಾವಿರದ ಇಪ್ಪತ್ತಾರರ ಜಿ ಟ್ವೆಂಟಿ ಮೀಟಿಂಗ್ಗೆ ಸೌತ್ ಆಫ್ರಿಕನ್ನರೇ ಕರೀಲಿಲ್ಲ ಅಂದ್ಬಿಟ್ರು. ಈಗ ನೋಡಿದ್ರೆ ಈ ಇಮಿಗ್ರೇಷನ್ ಬಾಂಬ್. ಈಗ ಅಸಲಿ ವಿಚಾರಕ್ಕೆ ಬರೋಣ. ಈ ಥರ್ಡ್ ವರ್ಲ್ಡ್ ಬ್ಯಾನ್ ಲಿಸ್ಟ್ನಲ್ಲಿ ಇಂಡಿಯಾ ಇದೆಯಾ? ಸ್ನೇಹಿತರೆ, ಸದ್ಯಕ್ಕೆ ಟ್ರಂಪ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿಲ್ಲ. ಆದ್ರೆ ಅವರು ಸೌತ್ ಅಮೆರಿಕಾ, ಮಿಡಲ್ ಈಸ್ಟ್ ಮತ್ತು ಏಷ್ಯಾ ದೇಶಗಳ ಕಡೆ ಬೆಟ್ಟು ಮಾಡಿ ತೋರಿಸ್ತಾಗಿದ್ದಾರೆ. ಒಂದು ವೇಳೆ ಇಂಡಿಯಾನ ಈ ಲಿಸ್ಟಿಗೆ ಸೇರಿಸಿದ್ರೆ ಅಥವಾ ವೀಸಾ ರೂಲ್ಸ್ಗಳನ್ನ ಟೈಟ್ ಮಾಡಿದ್ರೆ ಅದರ ನೇರ ಹೊಡೆತ ಬೀಳೋದು ನಮ್ಮ ವಿದ್ಯಾರ್ಥಿಗಳ ಮೇಲೆ. ಈಗಾಗಲೇ ಟ್ರಂಪ್ ಬರ್ತಾರೆ ಅನ್ನೋ ಭಯಕ್ಕೆ ಅಮೆರಿಕಕ್ಕೆ ಹೋಗೋ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಭಾರಿ ಇಳಿಕೆಯನ್ನ ಕಂಡಿದೆಯಂತೆ. ರಿಪೋರ್ಟ್ಸ್ ಪ್ರಕಾರ ಅಮೆರಿಕದ ಎಷ್ಟೋ ಯೂನಿವರ್ಸಿಟಿಗಳಲ್ಲಿ ಇಂಡಿಯನ್ ಸ್ಟೂಡೆಂಟ್ ಸಂಖ್ಯೆ ಐವತ್ತು ಪರ್ಸೆಂಟ್ರಷ್ಟು ಕಮ್ಮಿಯಾಗಿದೆಯಂತೆ. ಯಾಕಂದ್ರೆ ಯೋಚನೆ ಮಾಡಿ, ಅಮೆರಿಕದಲ್ಲಿ ಓದ್ಬೇಕು ಅಂದ್ರೆ ಸುಮ್ಮನೆನಾ? ಕೋಟಿಗಟ್ಟಲೆ ಖರ್ಚು ಮಾಡಬೇಕು. ಫೀಸ್ ಕಟ್ಟೋಕೆ ಒಂದರಿಂದ ಎರಡು ಕೋಟಿ, ಅಲ್ಲಿ ಇರೋಕೆ ತಿನ್ನೋಕೆ ಅಂತ ಇನ್ನು ಎರಡರಿಂದ ಮೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅಪ್ಪ ಅಮ್ಮ ಸಾಲ ಮಾಡಿ ಆಸ್ತಿ ಮಾರಿ ಮಕ್ಕಳನ್ನ ಕಳಿಸ್ತಾರೆ. ಅಲ್ಲಿ ಹೋದ್ಮೇಲೆ ಟ್ರಂಪ್ ಅವರು ಒಂದು ದಿನ ಬೆಳಿಗ್ಗೆ ಎದ್ದು ನೀವೆಲ್ಲ ವಾಪಸ್ ಹೋಗಿ ಥರ್ಡ್ ವರ್ಲ್ಡ್ನವರು ನಮಗೆ ಬೇಡ ಅಂದ್ಬಿಟ್ರೆ ಆ ರಿಸ್ಕ್ ತಗೊಳಕ್ಕೆ ಯಾರು ರೆಡಿ ಇರ್ತಾರೆ ಹೇಳಿ? ಪರಿಸ್ಥಿತಿ ಹೀಗಿರುವಾಗ ಅಮೆರಿಕದ ಗ್ರೀನ್ ಕಾರ್ಡ್ ಅನ್ನೋದು ಈಗ ಬರೀ ಡ್ರೀಮ್ ಕಾರ್ಡ್ ಆಗಿ ಉಳಿದು ಬಿಡೋ ಚಾನ್ಸಸ್ ಇದೆ. ಸ್ನೇಹಿತರೆ, ಇದೆಲ್ಲ ಒಂದ್ ಕಡೆಗೆ ಆದ್ರೆ ಟ್ರಂಪ್ ಯಾಕೆ ಈ ತರಹದ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಕಾನ್ಸ್ಪಿರಸಿ ಥಿಯರಿ ಕೂಡ ಇದೆ. ನಿಮಗೆ ಜೆಫ್ರಿ ಎಪ್ಸ್ಟೀನ್ ಕೇಸ್ ಗೊತ್ತಿರಬಹುದು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸಿಕ್ಕಾಕೊಂಡಿರೋ ಕೇಸ್ ಅದು. ಜನ ಹೇಳ್ತಾರೆ ಟ್ರಂಪ್ ಅವರಿಗೂ ಎಪ್ಸ್ಟೀನ್ಗೂ ಹಳೆ ದೋಸ್ತಿಗಿತ್ತು ಅಂತ. ಈಗ ಎಪ್ಸ್ಟೀನ್ ಲಿಸ್ಟ್ನಿಂದ ತನ್ನ ಹೆಸರುಗಳನ್ನ ಮುಚ್ಚಿ ಹಾಕೋಕೆ ಅಥವಾ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋಕೆ ಟ್ರಂಪ್ ಇಂತಹ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತನೂ ಕೆಲವರು ಹೇಳ್ತಾ ಇದ್ದಾರೆ. ಏನೇ ಇರಲಿ, ಅಮೆರಿಕದ ಪಾಲಿಟಿಕ್ಸ್ ಈಗ ಒಂದು ರಿಯಾಲಿಟಿ ಶೋ ತರ ಆಗಿದೆ. ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಒಂದು ಮಾತಂತೂ ಸತ್ಯ, ಭಾರತದ ಎಕಾನಮಿ ಸ್ಟ್ರಾಂಗ್ ಆಗಿದೆ. ಅಮೆರಿಕ ಬ್ಯಾನ್ ಮಾಡಿದ್ರೂ ಮಾಡದಾಗಿದ್ರೂ ನಾವು ಬೆಳೆಯೋದನ್ನ ಯಾರಿಂದಲೂ ತಡೆಯೋಕ್ಕಾಗಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೇನನ್ಸುತ್ತೆ? ಟ್ರಂಪ್ ನಿಜವಾಗ್ಲೂ ಭಾರತೀಯರನ್ನ ಬ್ಯಾನ್ ಮಾಡೋ ಧೈರ್ಯ ಮಾಡ್ತಾರಾ ಅಥವಾ ಇದು ಕೂಡ ಅವರ ಎಲೆಕ್ಷನ್ ಗಿಮಿಕ್ ಇರಬಹುದಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.